ತುಂಬ ಖುಷಿ ವಿಚಾರ ಏನಂದ್ರೆ, ಫೈನಲಿ ನಮ್ಮ ಪ್ರೊಡ್ಯೂಸರ್ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದ್ರು, ನವೆಂಬರ್ ಟ್ವೆಂಟಿ ಫಸ್ಟ್. ಸೊ ತುಂಬ ಖುಷಿ ಆಗ್ತದೆ. ಅದಕ್ಕಿಂತಲೂ ಖುಷಿ ಏನಂದ್ರೆ, ಮಂಡೆಯಿಂದ ನಾವು ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೆ ಒಂದು ಟ್ರಿಪ್ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಆ, ಎಲ್ಲ ಯಂಗ್ಸ್ಟರ್ಸ್ನ, ಅಂದರೆ ಸ್ಪೆಷಲಿ ತುಂಬ ಎಂಟರ್ಟೈನ್ಮೆಂಟ್, ಯೂತ್ಗೆ ಕನೆಕ್ಟ್ ಆಗುವಂಥ ಸಿನಿಮಾ ಆಗಿರೋದ್ರಿಂದ ಆ, ತುಂಬ ಕಾಲೇಜಸ್ ಎಲ್ಲ ಅಟೆಂಡ್ ಮಾಡ್ತಾ ಇದ್ದೀವಿ. ತುಂಬ ಖುಷಿ, ಆ, ಒಂದು ಟ್ರಿಪ್ ಹೋಗ್ತಾ ಇದೀವಿ ಅಂತ. ಸೊ ಈ ಸಿನಿಮಾ ಒಂದು ಅವಕಾಶ ಕೊಟ್ಟಿರೋದಕ್ಕೆ ಆ, ನಮ್ಮ ತಂಡಕ್ಕೆ thank you. ಹಾಗೆ ನಿಮ್ಮ ಸಪೋರ್ಟ್, ಮೀಡಿಯಾ ಸಪೋರ್ಟ್ ಯಾವತ್ತೂ ಬೇಕು. ನಮ್ಮ ಹೊಸ ತಂಡ, ಸೊ ನಿಮ್ಮ ಸಪೋರ್ಟ್ ಯಾವತ್ತೂ ಇರಲಿ. Thank you.
ಇಲ್ಲಿ ಬಂದಿರುವಂಥ ಮಾಧ್ಯಮ ಮಿತ್ರರಿಗೂ ವಂದನೆಗಳು. ಮತ್ತು ಸಾರಾ ಗೋವಿಂದ್ ಸರ್ ಉದ್ಘಾಟನೆ ಮಾಡಿಕೊಟ್ರು, ಅವರಿಗೂ ಸಹ ತುಂಬು ಹೃದಯದ ಧನ್ಯವಾದಗಳು. ಟ್ಯಾಬ್ಲೋ ವೆಹಿಕಲ್ ಅಂದರೆ ರಕ್ಷಿತ್ ಹೇಳಿದಕ್ಕೆ ಒಂದು ಎರಡು ಮಾತು ಸೇರಿಸ್ತೀನಿ. ಯಾರೋ ಒಬ್ರು ಯಾವಾಗಲೋ ಒಂದು ಪರಿಚಯ ಆಗಿರೋ ವ್ಯಕ್ತಿ ಬನ್ನಿ ಮದುವೆಗೆಲ್ಲ, ಬನ್ನಿ ಫಂಕ್ಷನ್ಗೆ ಅಂತ ಕರೆದ್ರೆ ಹೋಗ್ಬೇಕಾ, ಅಷ್ಟು ಪರಿಚಯ ಇಲ್ಲ ಅಂತ ಅನ್ಸುತ್ತೆ. ತುಂಬ ಆತ್ಮೀಯ ಅನಿಸಿದ್ರೆ ಆ ವ್ಯಕ್ತಿ ಫಂಕ್ಷನ್ಗೆ ಹೋಗ್ಲೇಬೇಕಾಗತ್ತೆ. ಸೊ ಪ್ರತಿಯೊಂದು ಕಾಲೇಜ್ಗೂ ಹೋಗಿ ನಾವು ಅವ್- ನಮ್ ನಮ್ಮವ್ರು ಅನ್ಸ್ಬೇಕು ಅವ್ರಿಗೆ. ಪ್ರತಿ ಕಾಲೇಜ್ಗೂ ಇವ್ರು ನಮ್ಮವರು, ನಮ್ಮ ತಂಡ ಅನ್ಸ್ಬೇಕು. ಸೊ ಹಾಗಾಗಿ ಅವ್ರ ಹತ್ರ ಹೋಗಿ ಅವ್ರ ಹತ್ರವಾಗಿ ಪ್ರಮೋಷನ್ ಮಾಡಬೇಕು ಅಂತ ನಮ್ಮ ಆಸೆ ಇತ್ತು. ಸೊ ಟ್ಯಾಬ್ಲೋ ವೆಹಿಕಲ್ಲು ಅದನ್ನ ಮಾಡ್ಕೊಡುತ್ತೆ. ಯಾಕಂದ್ರೆ ಪ್ರತಿ ಕಾಲೇಜ್ಗೆ ಹೋಗಿ ಒಂದಷ್ಟು ಬೆರಿಲಿಕ್ಕೆ, ಅವ್ರ ಜೊತೆ ಒಂದಷ್ಟು ಆಕ್ಟಿವಿಟೀಸ್ ಮಾಡಿ, ಆ, ತುಂಬಾ ಅವ್ರ ಜೊತೆ ಬೆರೆತು ಪ್ರಮೋಷನ್ ಮಾಡಿದ್ರೆ ಖಂಡಿತ ನಮ್ಮ ಸಿನಿಮಾಗೆ ಬರ್ತಾರೆ. ಮತ್ತೆ ಇದು ಯೂತ್ ಓರಿಯೆಂಟೆಡ್ ಸಬ್ಜೆಕ್ಟ್ ಆಗಿರೋದ್ರಿಂದ ಆ, ತುಂಬಾ ಕನೆಕ್ಟ್ ಆಗುತ್ತೆ ಯೂತ್ಸ್ಗೆಲ್ಲ. ಮತ್ತೆ ಈ ಟ್ಯಾಬ್ಲೋ ಪ್ರತಿಯೊಂದು ಪ್ರಮೋಷನ್ನ ಮಾಡಬೇಕು ಅಂತ ತಂಡ ನಿರ್ಧಾರ ಮಾಡಿರೋದು ಏನಕ್ಕಂದ್ರೆ ಸಿನಿಮಾ ಮೇಲೆ ಬಂದಿರುವಂಥ ಕಾನ್ಫಿಡೆನ್ಸು. ಸಿನಿಮಾ ಅಷ್ಟು ಚೆನ್ನಾಗಿ ಬಂದಿರೋದ್ರಿಂದ ನೀವು ಹೇಗಾದ್ರೂ ಮಾಡಿ ಪ್ರತಿಯೊಬ್ಬರಿಗೂ ತಲುಪಿಸಿ ಈ ಸಿನಿಮಾನ ಹಿಟ್ ಮಾಡಲೇಬೇಕು ಅಂತ ನಿರ್ಧಾರ ಮಾಡಿದೆ. ಅಷ್ಟು ಚೆನ್ನಾಗಿ ಬಂದಿದೆ ಸಿನಿಮಾ. ಸೊ ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಆ, ಖಂಡಿತ ಈ ಸಿನಿಮಾ ಅಂದ್ರೆ ಹೊಸಬ್ರ ಸಿನಿಮಾ ಗೆದ್ರೇನೆ ಇಂಡಸ್ಟ್ರಿಗೆ ಒಂದು ದೊಡ್ಡ ಮಟ್ಟದ ಸಪೋ ಅಂದ್ರೆ ಇಂಡಸ್ಟ್ರಿ ಮತ್ತೆ ಒಂದು ಲೆವೆಲ್ಗೆ ಮೇಲೆ ಹೋಗುತ್ತೆ. ಒಂದಷ್ಟು ಇನ್ವೆಸ್ಟರ್ಸ್, ಪ್ರೊಡ್ಯೂಸರ್ಸ್ ಬರೋ ಥರ ಆಗುತ್ತೆ. ಖಂಡಿತ ಮತ್ತೆ ಈ ಸಿನಿಮಾ ಆ ಸಾಲಿಗೆ ಸೇರುತ್ತೆ ಅನ್ನೋ ಭರವಸೆ ನನಗಿದೆ. ಯಾಕಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ. ಸ್ಕ್ರಿಪ್ಟ್ ಹಂತದಿಂದನೂ ನಮ್ಗೆ ಇಷ್ಟ ಆಗಿತ್ತು ಸಬ್ಜೆಕ್ಟು. ಯಾವುದಕ್ಕೂ ಕೊರತೆ ಇಲ್ಲದೆ ಪ್ರೊಡ್ಯೂಸರ್ ಆಗಲಿ, ನಮ್ಮ ಸಂತು ಸರ್, ಪ್ರತಾಪ್ ಸರ್, ಇಡೀ ತಂಡ ಸೇರ್ ಮಾಡಿದೆ. ಖಂಡಿತ ಒಂದು ದೊಡ್ಡ ಮಟ್ಟದಲ್ಲಿ ಈ ಸಿನಿಮಾ ಯಶಸ್ಸಾಗುತ್ತೆ. Thank you, thank you so much.